ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾದಲ್ಲಿನ ಹಗರಣ ಕುರಿತು ಚರ್ಚೆಗೆ ವಿಧಾನಸಭಾಧ್ಯಕ್ಷರು ಅವಕಾಶ ನಿರಾಕರಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತಿದ್ದಾರೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ.
ಮೂಡ ವಿಚಾರದಲ್ಲಿ ಚರ್ಚೆಗೆ ಸರ್ಕಾರ ಸಿದ್ಧವಿಲ್ಲ.
ದೂರದರ್ಶನದೊಂದಿಗೆ ಅವರು, ಮೂಡಾ ಹಗರಣದಲ್ಲಿ ಇಡೀ ಸರ್ಕಾರ ಸಿದ್ದರಾಮಯ್ಯ ಪರ ನಿಂತಿದ್ದು ಉತ್ತರ ನೀಡಲು ಸಿದ್ಧರಿಲ್ಲ.
ಯಾಕೆ ಅಂತಂದ್ರೆ ಸಿಕ್ಕಿ ಬಿದ್ದಿದ್ದಾರೆ.
ಹೀಗಾಗಿ ಪ್ರತಿಪಕ್ಷಗಳು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದು, ಇಂದು ಕೂಡ ಚರ್ಚೆಗೆ ಅವಕಾಶ ನೀಡದಿದ್ದಲ್ಲಿ ಹೋರಾಟವನ್ನು ಮುಂದುವರಿಸಲಾಗುವುದು.
ಸಿದ್ದರಾಮಯ್ಯ ಒಬ್ಬ ಕುಟುಂಬ ಒಂದು ಸಿಕ್ಕಿ ಬಿದ್ದಿದೆ ಅಂದ್ರೆ ಅವರ ರಕ್ಷಣೆಗೆ ಸಂಪೂರ್ಣ ಸಹಕಾರ ಸರ್ಕಾರವೇ ನಿಂತಿದೆ.
ಒಂದು ವೇಳೆ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿದರೆ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಆದ್ರಿಂದ ಇವತ್ತು ಜನ ಪುಟಿದುಕೊಂಡಿದ್ದಾರೆ, ಅವರಿಗೆ ಉತ್ತರ ಕೊಡಬೇಕಾಗಿದೆ. ಅದಕ್ಕಾಗಿ ನಾವು ಈ ಇದನ್ನ ಚರ್ಚೆ ತಗೊಳ್ಳೋಣ, ಏನು ಆಗಿದೆ ಅನ್ನೋದನ್ನ ಚರ್ಚೆ ಮಾಡೋಣ ಅಂತ ಹೇಳಿದ್ರೆ ಆಗೋದಿಲ್ಲ. ಇವರಿಗೂ ಆ ಸೈಟ್ಗಳಿಗೂ ಸಂಬಂಧವೇ ಇಲ್ಲ. ಯಾಕಂತಂದ್ರೆ ಭೂಮಿ ಇವ್ರದ್ದು ಅಲ್ವೇ ಅಲ್ಲ. ಯಾವತ್ತೋ ಭೂಮಿ ಮೂಡ ಮೂಡ ಅದನ್ನ ತಗೊಂಡಾಗಿದೆ. ಸಿಕ್ಸ್ ಒನ್ ನೋಟಿಫಿಕೇಶನ್ ಆದ್ಮೇಲೆ ಯಾವುದೇ ಕಾರಣಕ್ಕೆ ಅದನ್ನ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಒಬ್ಬ ಎಸ್ ಸಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಹೇಗೆ ಪಡೆದ್ರು?
ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಭಾವ ಬೀರುವ ಮೂಲಕ ಚರ್ಚೆಗೆ ಅವಕಾಶ ನೀಡುತ್ತಿಲ್ಲ.
ಆಮೇಲೆ ಎರಡನೇದು, ಅದು ಏನು ದೇವನೂರು ಬಡಾವಣೆಯಲ್ಲಿದ್ದಂಥ ಜಮೀನನ್ನ ಪರ್ಯಾಯವಾಗಿ ಹದಿನಾಲ್ಕು ಸೈಟ್ಗಳನ್ನ ಬೆಲೆ ಬಾಳ್ತಕ್ಕಂಥ ಪ್ರದೇಶದಲ್ಲಿ ಹೇಗೆ ತೆಗೆದುಕೊಂಡ್ರು?
ಈ ವಿಚಾರದಲ್ಲಿ ಸಭಾಧ್ಯಕ್ಷರ ಧೋರಣೆ ಖಂಡನೀಯ ಎಂದರು.
ಕಾನೂನಾತ್ಮಕವಾಗಿ ನಿಯಮ ನಿಯಮದ ಪ್ರಕಾರ ಎರಡೇ ಸೈಟ್ಗಳು ಕೊಡೋದಕ್ಕೆ ಅವಕಾಶ ಇದೆ. ಹದಿನಾಲ್ಕು ಸೈಟ್ಗಳನ್ನ ಹೆಂಗ್ ಪಡೆದ್ರು ಸಿದ್ದರಾಮಯ್ಯ ಅವರು ಅವ್ರ ಪತ್ನಿಗೆ? ಈ ವಿಷಯನ ನಾವು ಚರ್ಚೆ ಮಾಡಕ್ ಬಯಸ್ತಾ ಇದ್ವಿ. ಆದ್ರೆ ಸಿದ್ದರಾಮಯ್ಯ ಅವರು ಪ್ರಭಾವ ಉಪಯೋಗಿಸಿ ಸ್ಪೀಕರ್ ಅವರು ಅವಕಾಶ ಕೊಡ್ಲಿಲ್ಲ.
ವಿಧಾನಸಭಾ ಅಧ್ಯಕ್ಷರು ಅವಕಾಶ ಕೊಡದೆ ಇವತ್ತು ಪ್ರಜಾತಂತ್ರದ ಸದನದಲ್ಲಿ ಚರ್ಚೆ ಮಾಡುವಂಥ ಒಂದು ಸ್ವಾತಂತ್ರ್ಯವನ್ನು ಇವತ್ತು ನಮಗೆ ಕೊಡದೆ ಇಡೀ ನಮ್ಮ ಪ್ರಜಾತಂತ್ರದ ಕಗ್ಗೊಲೆ ಮಾಡುವಂಥ ಘಟನೆ ನಿನ್ನೆ ನಡೆದಿದೆ.
ಬಿಜೆಪಿ ಹಿರಿಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್, ಸರ್ಕಾರದ ಹಗರಣ ಕುರಿತು ಸದನದಲ್ಲಿ ಚರ್ಚೆಗೆ ಅವಕಾಶ ನೀಡುತ್ತಿಲ್ಲ. ಇದು ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡಿದಂತಾಗಿದ್ದು, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ನೇತೃತ್ವದಲ್ಲಿ ಮುಂದಿನ ಹೋರಾಟ ಕುರಿತು ಚರ್ಚಿಸಲಾಗುವುದು ಎಂದು ತಿಳಿಸಿದರು.
ನಾವೆಲ್ಲರೂ ಇವತ್ತು ಸಹ ನಿನ್ನೆ ರಾತ್ರಿ ಅಹೋರಾತ್ರಿ ಧರಣಿ ಮಾಡಿದ್ದೀವಿ. ಸದನ ಪ್ರಾರಂಭ ಆಗ್ತದೆ. ಅಲ್ಲಿಯೂ ಸಹ ನಾವು ಈ ಒಂದು ವಿಷಯವನ್ನು ತಗೊಂಡು ಮತ್ತೊಮ್ಮೆ ವಿಧಾನಸಭಾ ಅಧ್ಯಕ್ಷರ ಮನವೊಲಿಸುವಂಥ ಪ್ರಯತ್ನ ಮಾಡ್ತೀವಿ.